ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ನನ್ನ ಈ ವಿಶ್ಲೇಷಣೆ ತಲುಪಲಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ತಮ್ಮ ಸಹಾಯ, ಬೆಂಬಲ ಎಲ್ಲ ಇರಲಿ. ಇವತ್ತಿನ ಬಹಳ ಮಹತ್ವದ ಬೆಳವಣಿಗೆ, ಕೊಲೆಯ ಆರೋಪಿ ನಟ ಭಯಂಕರ ಯಾರಿದ್ದಾರೆ ದರ್ಶನ್ ಇವತ್ತು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಈ ಪ್ರಕರಣ ಒಂದು ಹಂತಕ್ಕೆ ಬಂದು ತಲುಪಿದೆ. ನ್ಯಾಯಾಂಗ ಬಂಧನಕ್ಕೆ ಅವರು ಒಳಪಡುವುದರೊಂದಿಗೆ ಇಡೀ ಪ್ರಕರಣ ಒಂದು ತಾರ್ಕಿಕ ಅಂತ್ಯದತ್ತ ಸಾಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಸೊ ಇನ್ನು ಮುಂದೆ ಅವರು ಈಗ 13 ದಿನಗಳ ಒಂದು ನ್ಯಾಯಾಂಗ ಬಂಧನ ಪರಪ್ಪನ ಅಗ್ರಹಾರದಲ್ಲಿರ್ತಾರೆ. ಅಲ್ಲಿ ಅವರು ಮುದ್ದೆ ಮುರಿತಾರೋ, ಚಪಾತಿ ತಿಂತಾರೋ, ಇಂಥ ಸುದ್ದಿಗಳು ಉಳಿದು ಬೇರೆ ಬೆಳಗಿನ ಸಂಜೆಯವರೆಗೆ ಏನೇನು ಸುದ್ದಿಗಳು ಬರ್ತಿದ್ವು ಆ ಸುದ್ದಿಗಳು ಬರೋದು ನಿಲ್ಲತ್ತೆ ಅಂತ ಅನಿಸುತ್ತೆ. This a one thing. Second thing, ಬಹಳ ಮೇಜರ್ ಆದ ಇನ್ನೊಂದು ಡೆವಲಪ್ಮೆಂಟು, ಅದು ರೇವಣ್ಣ ಕಥೆ ಅಂತ. HD Revanna ಅವರ ಇನ್ನೊಬ್ಬ ಪುತ್ರ ಸೂರಜ್ ರೇವಣ್ಣ ಅವರ ಮೇಲೆ ಬಂದ ಆರೋಪ. ಈ ಸಂಜೆ ನಾನು ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ರೆಕಾರ್ಡ್ ಮಾಡ್ತಿರುವಂಥ ಸಂದರ್ಭದಲ್ಲಿ ಹೊಳೆ ನರಸೀಪುರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಸಲಿಂಗ ಕಾಮದ ದೂರು ದಾಖಲಾಗಿತ್ತು. ಬಟ್ ಆದರೆ ನಿನ್ನೆ ಸಂಜೆಯಿಂದಲೇ ಈ ವಿಚಾರ ಬರ್ತಾ ಇದೆ. ಸೂರಜ್ ರೇವಣ್ಣ ಏನು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ, ಅವರ ಮೇಲೆ ಹಲವು ಆರೋಪಗಳು ಬರ್ತಿವೆ. ಒಂದು, ಅವರ ಮದುವೆಯ ಸಂಬಂಧದಲ್ಲಿ ಮದುವೆ ಉಳಿದಿಲ್ಲ ಅನ್ನೋದು, ಅದರ ಜೊತೆಗೆ ಅವರು ಮೂಲಭೂತವಾಗಿ ಸಲಿಂಗ ಕಾಮಿ ಅನ್ನೋದು. 16ನೇ ತಾರೀಕು ಮೊನ್ನೆ ಈ ಒಂದು ಅವರ ತೋಟದ ಮನೆಯ ಮೇಲೆ JDS ಕಾರ್ಯಕರ್ತನ ಒಬ್ಬನನ್ನು ಅವನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದರು. ಇದು ಆರೋಪ. ಬೆಳಗಿಂದ ಕೆಲವು ವಾಹಿನಿಗಳು ಈ ಬಗ್ಗೆ ವರದಿಗಳನ್ನು ಮಾಡ್ತಾ ಇವೆ. ಇದು ಸತ್ಯಾಸತ್ಯತೆ ಏನು, ಸುಳ್ಳೋ ಸತ್ಯವೋ, ಇದೆಲ್ಲ ತನಿಖೆಯಿಂದ ಹೊರಗೆ ಬರಬೇಕು. ಆದರೆ ನೋಡಿ, ರೇವಣ್ಣ ಅವರು ಏನಿದ್ದಾರೆ, HD Revanna ಅವರ ಇಡೀ ಕುಟುಂಬ ಈಗ ಆರೋಪಕ್ಕೊಳಗಾಗಿದೆ. HD Revanna ಅವರ ಮೇಲೆ ಆರೋಪ ಇದೆ, ಅವರು ಜಾಮೀನು ಪಡೆದಿದ್ದಾರೆ. ಭವಾನಿ ರೇವಣ್ಣ ಅವರ ಮೇಲೆ ಆರೋಪ ಇದೆ. ಹಾಗೆಯೇ ಇಬ್ಬರು ಮಕ್ಕಳ ಮೇಲೂ ಕೂಡ ಆರೋಪ ಬಂದಿದೆ. Devegowda ರ ಹಿರಿಯ ಮಗ ಏನಿದ್ದಾರೆ, ಅವರ ಇಡೀ ಕುಟುಂಬ ಈಗ ಆರೋಪಕ್ಕೆ ತುತ್ತಾಗಿದೆ. ಬಟ್ ಇದು ಈ ರೇವಣ್ಣನವರ ಕುಟುಂಬಕ್ಕೂ ತಮ್ಮ ಕುಟುಂಬಕ್ಕೂ ಸಂಬಂಧ ಇಲ್ಲ ಅಂತ ಕೇಂದ್ರ ಸಚಿವರಾಗಿರುವ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಆದ್ದರಿಂದ ಅದು Devegowda ರ ಕುಟುಂಬ ಮತ್ತು ಕುಮಾರಸ್ವಾಮಿ ಅವರ ಕುಟುಂಬ ಅಂತ ಹೇಳಂಗಿಲ್ಲ, ಅವ್ರು ಭಾಳ ಸ್ಪಷ್ಟಪಡಿಸಿದ್ದಾರೆ. ಸೊ ಆದ್ದರಿಂದ ಅದು Devegowda ರ ಕುಟುಂಬ ಹೌದೋ ಅಲ್ವೋ ಅನ್ನೋದು ಕುಮಾರಸ್ವಾಮಿಯವರ ಹೇಳಿಕೆಯ ಮೇಲೆ ನಿರ್ಧಾರ ಆಗಲ್ಲ ಅಲ್ವಾ? ಸೊ Devegowda ರ ಮಗ ರೇವಣ್ಣ, ಅವರಿಬ್ಬರ ಮೊಮ್ಮಕ್ಕಳು, ಅವರಿಬ್ಬರ ಮೇಲೂ ಈಗ ಆರೋಪ ಇದೆ. ಇಬ್ಬರೂ ಆರೋಪಿತರು. ಅದರಲ್ಲಿ ಪ್ರಜ್ವಲ್ ರೇವಣ್ಣ ಈಗಾಗಲೇ ಜೈಲು ಪಾಲಾಗಿದ್ದಾರೆ, ತನಿಖೆ ನಡೀತಾ ಇದೆ. ಸೊ ಆ ಪ್ರಕರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಇವತ್ತಿನ ಪ್ರಕರಣ, ಯಾರು JDS ಕಾರ್ಯಕರ್ತರೊಬ್ಬರು ದೂರು ನೀಡಿದ್ರು. ಈ ಪ್ರಕರಣದ ವಿವರ ಮಾತಾಡೋದಕ್ಕಿಂತ ಮೊದಲು ನನಗೆ ಒಂದೆರಡು ಕುತೂಹಲಗಳು, ಪ್ರಶ್ನೆಗಳಿವೆ. ಅದು ಸತ್ಯದೆಡೆಗೆ ನಮ್ಮನ್ನು ಕರೆದೊಯ್ಯುವುದಕ್ಕೆ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಯಾರ ಮೇಲೆ ಆರೋಪ ಮಾಡಬೇಕು. ಇದ್ದಕ್ಕಿದ್ದ ಹಾಗೆ ರೇವಣ್ಣ ಕುಟುಂಬದ ಎಲ್ಲ ಸದಸ್ಯರ ಮೇಲೂ ಈ ಆರೋಪ ಹೇಗೆ ಬರ್ತಾ ಹೋಯಿತು, ಇದು ನನಗೆ ಕುತೂಹಲಕರವಾದದ್ದು. ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ಅವರ ಲೈಂಗಿಕ ದೌರ್ಜನ್ಯದ ಆರೋಪ ಸುಮಾರು 1 ವರ್ಷಗಳ ಹಿಂದಿನಿಂದ ಕೇಳಿಬರ್ತಾ ಇತ್ತು. ಆಗ ಪ್ರಜ್ವಲ್ ರೇವಣ್ಣ ಸೇಫ್ ಆಗಿದ್ದರು, ದೂರು ಕೊಡೋರಿರಲಿಲ್ಲ. ಯಾಕೆ? ಹಾಗೇನೆ ರೇವಣ್ಣನವರ ಇನ್ನೊಬ್ಬ ಮಗ ಸೂರಜ್ ರೇವಣ್ಣ, ಇಡೀ ಕುಟುಂಬ ಆರೋಪಕ್ಕೆ ಒಳಗಾದ ಸಂದರ್ಭದಲ್ಲಿ ಈ ಸೂರಜ್ ರೇವಣ್ಣ ಪ್ರಕರಣ ಇದ್ದಕ್ಕಿದ್ದ ಹಾಗೆ ಹೇಗೆ ಹೊರಗೆ ಬರುತ್ತೆ? ಅವರು ಸಲಿಂಗಕಾಮಿ ಆಗಿದ್ದರೆ ಇದ್ದಕ್ಕಿದ್ದ ಹಾಗೆ ಈ ತಿಂಗಳ 16ನೇ ತಾರೀಕು ಮಾತ್ರ ಅದು ಮೊದಲ ಪ್ರಕರಣ. ಅವರು ಸಲಿಂಗಕಾಮಿ ಆದರೆ ಈ ಹಿಂದೆ ಅವರು ಸಲಿಂಗಕಾಮ ಚಟುವಟಿಕೆ ನಡೆಸಿರ್ಬೇಕಲ್ವಾ? ಹಾಗೆ ನಡೆಸಿದ್ರೆ ಆ ಪ್ರಕರಣಗಳು ಯಾಕೆ ಹೊರಗೆ ಬಂದಿಲ್ಲ, ಈಗ ಮಾತ್ರ ಯಾಕೆ ಹೊರಗೆ ಬರ್ತಿದೆ? ಇದನ್ನು ನಾವು ಈ ರೀತಿ ವಿಶ್ಲೇಷಿಸೋಕೆ ಸಾಧ್ಯ ಇದೆ. ಒಂದು, ಇದು ಸತ್ಯ ಸುಳ್ಳಿನ ಪ್ರಶ್ನೆ. ಆರೋಪ ಏನಿದೆ, ಆರೋಪ ಸತ್ಯವೋ ಸುಳ್ಳೋ ಅದು ತನಿಖೆ ಆಗಬೇಕು. ತನಿಖೆ ಆದಮೇಲೆ ನ್ಯಾಯಾಲಯ ನಿರ್ಧಾರ ಮಾಡುತ್ತೆ.
ಇದು ಒಂದು ಭಾಗ. ಸೊ ಮೊದಲಿಂದ ಇಂತಹ ಕೃತ್ಯದಲ್ಲಿ ಇವರು ತೊಡಗಿದ್ರು, ಈಗ ಮಾತ್ರ ಅದು ಹೊರಗೆ ಬಂತು ಅಂತ ಆದರೆ ಅದಕ್ಕೆ ಕಾರಣಗಳೇನು ಅಂತ ನೋಡ್ಬೇಕು ನಾವು. ಇದರ ಹಿಂದೆ ಯಾರೋ ಒಬ್ಬರು ಇರೋ ಚಾನ್ಸಸ್ ಇದೆಯಾ? ಯಾರಾದರೂ ಈ ಪ್ರಕರಣಗಳನ್ನು ಹೊರಹಾಕುವುದಕ್ಕೆ ಇದು ಸರಿಯಾದ ಸಮಯ ಅಂತ ತೀರ್ಮಾನಕ್ಕೆ ಬಂದ್ರ, ಅಥವಾ ರಾಜಕೀಯವಾಗಿ ಹಾಸನ ಏನಿತ್ತು ಸಂಪೂರ್ಣವಾಗಿ HD Revanna ಮತ್ತು ಭವಾನಿ ರೇವಣ್ಣ ಅವರ ನಿಯಂತ್ರಣದಲ್ಲಿತ್ತಲ್ಲ, ಅದನ್ನು ತಪ್ಪಿಸಿ ಅದರ ನಿಯಂತ್ರಣವನ್ನು ನಾವು ಪಡೆಯುವುದಕ್ಕೆ ಇದು ಸಕಾಲ ಅಂದುಕೊಂಡು ಇಡೀ ಈ ಒಂದು ಪ್ರಕರಣವನ್ನು ಹೊರಹಾಕಲಾಯ್ತ. ಯಾಕೆಂದರೆ ನನಗನ್ನಿಸುವ ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಏನಿದೆ, ಲೈಂಗಿಕ ದೌರ್ಜನ್ಯದ ಪ್ರಕರಣ, ಅದು Devegowda ರ ಕುಟುಂಬದ ಎಲ್ಲ ಸದಸ್ಯರಿಗೂ ಗೊತ್ತಿತ್ತು ಒಂದು ವರ್ಷದ ಹಿಂದೆ. ಹಿರಿಯ Devegowda ರಿಗೂ ಗೊತ್ತಿತ್ತು, ಅವರ ಮಗನಾಗಿರುವ ಮಾಜಿ ಮುಖ್ಯಮಂತ್ರಿಗಳಿಗೂ ಗೊತ್ತಿತ್ತು, ಮಾಜಿ ಮುಖ್ಯಮಂತ್ರಿಗಳ ಹೆಂಡತಿಗೂ ಗೊತ್ತಿತ್ತು, ಈಗ ಯುವ ನಾಯಕರಾಗಿ ಯುವರಾಜರಾಗಿ ವಿಜೃಂಭಿಸುತ್ತಿರುವ ಚನ್ನಪಟ್ಟಣದಿಂದ ನಿಲ್ಲಿ ಅಂತ ಹೇಳ್ತಿದಾರಲ್ಲ ನಿಖಿಲ್ ಕುಮಾರಸ್ವಾಮಿ ಅವರಿಗೂ ಗೊತ್ತಿತ್ತು. ಎಲ್ಲರಿಗೂ ಗೊತ್ತಿದ್ರೂ ಕೂಡ ಕಾನೂನಿನ ಪ್ರಕಾರ ಅದಕ್ಕೆ ಒಂದು ಅಂತ್ಯವನ್ನು ಕಾಣಿಸುವುದಕ್ಕೆ ಇವರು ಯಾಕೆ ಯತ್ನ ಮಾಡಿಲ್ಲ? ಪ್ರಜ್ವಲ್ ರೇವಣ್ಣ ಇಂಥ ಕೃತ್ಯದಲ್ಲಿ ನಿರತನಾಗಿದ್ದಾನೆ ಅಂತ ಗೊತ್ತಿದ್ದರೆ ಸೊ ಅದನ್ನು ಕಾನೂನು ಪ್ರಕಾರ ಒಂದು ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವ ಕೆಲಸವನ್ನು ಕುಮಾರಸ್ವಾಮಿ ಮಾಡಬೇಕಾಗಿತ್ತು. ಅಂದರೆ ಅವರು ರಕ್ಷಿಸಿಕೊಂಡು ಬಂದಿದ್ದಾರೆ ಅನ್ನೋ ಅರ್ಥ ಅಲ್ವಾ? ಒಂದು ವರ್ಷದ ಹಿಂದಿನಿಂದ ಪ್ರಜ್ವಲ್ ರೇವಣ್ಣ ಅವರನ್ನು ರಕ್ಷಿಸಿಕೊಂಡ ಹೊಣೆಗಾರಿಕೆಯನ್ನು ಸನ್ಮಾನ್ಯ Devegowda ರು, ಕುಮಾರಸ್ವಾಮಿ ಅವ್ರ ಕುಟುಂಬ ಹೊರಬೇಕು. The second thing I will come. ಇವತ್ತು ಹೊರಬಂದ ಸೂರಜ್ ರೇವಣ್ಣ ಅವರ ಪ್ರಕರಣ, ಅವರ ತೋಟದ ಮನೆ, ಇಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ತೋಟದ ಮನೆ ಇದೆ ಎಷ್ಟಿದೆ ಗೊತ್ತಿಲ್ಲ ನನಗೆ. Devegowda ರ ಕುಟುಂಬದಲ್ಲಿ ಎಷ್ಟು ತೋಟದ ಮನೆಗಳಿವೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇವರಿಗೂ ಒಂದು ತೋಟದ ಮನೆ ಇದೆ ಕಣ್ರಿ. ಸೂರಜ್ ರೇವಣ್ಣ MLC ಅವ್ರಿಗೊಂದು ತೋಟದ ಮನೆ, ಅವ್ರು MP ಆಗಿದ್ದರೆ ಈಗ ಮಾಜಿ ಆದರೂ ಅವರಿಗೊಂದು ತೋಟದ ಮನೆ, ಅವ್ರ ಮಕ್ಕಳು ಮರಿ ಮಕ್ಕಳು ಎಲ್ಲರಿಗೂ ತೋಟದ ಮನೆಗಳು, ಒಂದೊಂದು ಸಪ್ರೇಟ್ ಮನೆಗಳು ತೋಟದ ಮನೆಗಳು, ಸಪ್ರೇಟ್ ಮನೆಗಳು ತೋಟದ ಮನೆಗಳು. ಏನಾದರೂ ಕುಟುಂಬದ ವಿಚಾರಕ್ಕೆ ಬಂದರೆ ಅವರು ಸಪ್ರೇಟು ಅಂದ್ಬಿಡೋದು. ಅವರ ಆಸ್ತಿ ಹಂಚಿಕೆ ಆಗಿದೆಯೋ, ಸಪ್ರೇಟ್ ಆಗಿದ್ದಾರೋ ಬಿಟ್ಟಿದ್ದಾರೋ ಏನೂ ಗೊತ್ತಿಲ್ಲ, ಅವ್ರು ಸಪ್ರೇಟ್, ನಮ್ಗೆ ಸಂಬಂಧ ಇಲ್ಲ ಅನ್ನೋದು. ಏನಿವೆ ಈ ತೋಟದ ಮನೆಗಳು ಇಟ್ಕೊಂಡು ಈ ತೋಟದ ಮನೆಯ ವ್ಯವಹಾರಗಳು, ಆ ತೋಟದ ಮನೆಗಳಲ್ಲಿ ಏನೇನು ನಡೆಯುತ್ತೋ ಗೊತ್ತಿಲ್ಲ. ಈಗ ಲೇಟೆಸ್ಟಾಗಿ ಈ ಸೂರಜ್ ರೇವಣ್ಣನ ತೋಟದ ಮನೆ ವ್ಯವಹಾರ 16ನೇ ತಾರೀಕು ತೋಟದ ಮನೆ ಕರ್ಸ್ಕೊಂಡಂತೆ, ಬಾಗ್ಲಾಕ್ಸ್ಕೊಂಡಂತೆ, ಅದೇನೇನೋ ಮಾಡ್ದ ಅನ್ನೋದು. ಅದ್ರ ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸಲಿಂಗ ಕಾಮ ನಡೆಸಿದ ಹಲವು ವಿವರಗಳೆಲ್ಲ ಬರೋಕ್ಕೆ ಪ್ರಾರಂಭ ಆಗಿವೆ. ಯಾರು ಯಾರಿಗೆ ಎಲ್ಲಿ ಕಚ್ಚಿದ್ರು, ಎಲ್ಲಿ ಕಚ್ಚಿದ್ರು, ಎಲ್ಲಿ ಗಾಯಗಳಿವೆ, ಏನೇನಾಯಿತು, ಇಂತಹ ಚರ್ಚೆಗಳು ಸಾಮಾಜಿಕ ಜಾಲತಾಣಗಳು ನಡೀತಿವೆ. ಸೊ ಇದು ಒಂದು ಪಾರ್ಟು. ಅದರ ವಿವರಗಳು ಕೂಡ ನಾನು ಕೊಡಲ್ಲ, ತುಂಬ ನಾನ್ ವೆಜ್ ಆಗಿಬಿಡುತ್ತೆ. I don't want to speak about that. But the question is, ನಾನು ಮೇನ್ ಸಬ್ಜೆಕ್ಟಿಗೆ ಬರ್ತೀನಿ. ಇದನ್ನು ಉದ್ದೇಶಪೂರ್ವಕವಾಗಿ HD Revanna ಅವರ ಕುಟುಂಬವನ್ನು ಅಥವಾ ಕುಟುಂಬದವರ ಮೇಲೆ ಯಾವ ಆರೋಪ ಏನಿದೆ ಆ ಆರೋಪಗಳನ್ನು ಉದ್ದೇಶಪೂರ್ವಕವಾಗಿ ಹೊರಹಾಕಲಾಗಿದೆಯೇ ರಾಜಕೀಯ ಲಾಭಕ್ಕಾಗಿ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ಈ ಎಲ್ಲ ಪ್ರಕರಣಗಳ ನಂತರ HD Revanna ಕುಟುಂಬ ರಾಜಕೀಯವಾಗಿ ಚೇತರಿಸಿಕೊಳ್ಳುವುದು ಕಷ್ಟ, ಸುಲಭ ಅಲ್ವೇ ಅಲ್ಲ. ಅದ್ರ ಜೊತೆಗೆ ಅವ್ರ ಇಮೇಜ್ಗಳೆಲ್ಲ ಹೊರಟೋಯ್ತು. ಹೆಂಗೋಯ್ತು ಅಂದರೆ ನಿಮ್ಮ ಜನ ಎಲ್ಲಿವರೆಗೆ ಮಾತಾಡ್ತಾರೆ, ಆ ಕೇಸ್ ಏನೇ ಆಗಲಿ ನ್ಯಾಯಾಲಯದಲ್ಲಿ ನಿಲ್ಲುತ್ತಾ ಬಿಡುತ್ತಾ ಡಿಫ್ರೆಂಟ್ ಇಶ್ಯೂ. ಬಟ್ ಜನ ಏನು ಮಾತಾಡ್ತಾರೆ ಗೊತ್ತಾ? ರೇ ನೋಡ್ರಿ ಪ್ರಜ್ವಲ್ ರೇವಣ್ಣ ಅವ್ನು ಬರೀ ಲೈಂಗಿಕ ದೌರ್ಜನ್ಯ ನಡೆಸ್ತಾನೆ, ಸೂರಜ್ ರೇವಣ್ಣ ಅವಾಗ ಎಲ್ಲ ಸಲಿಂಗ, ಅವರಪ್ಪ ಇನ್ಯಾವ ಲಿಂಗನೋ ಗೊತ್ತಿಲ್ಲ. ಜನ ಈ ರೀತಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ ಮೂಲಕ ಇಮೇಜ್ ನಾಶ ಆಗುತ್ತೆ. ಇಮೇಜ್ ನಾಶ ಆಗೋದು ಅಂದರೆ ರಾಜಕೀಯವಾಗಿ ಮುಗಿದ ಹಾಗೇನೆ. ಆ ಕೆಲಸ ಈಗ ಆಗ್ತಿರುವುದರಿಂದ, ಈಗ ಆಗಿರುವುದರಿಂದ ಸೊ HD Revanna ಅವರ ಕುಟುಂಬದ ರಾಜಕೀಯ ಬದುಕೇನಿದೆ ಅದು ಅಂತಿಮ ಸ್ಥಿತಿಗೆ ಬಂದಿದೆ. ಯಾರೋ ರಾಜಕೀಯ ಲಾಭ ಪಡೆಯುವಂಥ ಜನ ಹಾಸನ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಈ ಪ್ರಕರಣವನ್ನು ಸರಿಯಾದ ಸಮಯಕ್ಕೆ ಹೊರಗಾಕ್ತಿದ್ದಾರೆ, ಅಥವಾ ಹೊರಬರುವಂತೆ ನೋಡಿಕೊಳ್ತಿದ್ದಾರೆ, ಅಥವಾ ಹೊರ ಬಂದರೆ ಕಣ್ಣು ಮುಚ್ಚಿ ಕೂತಿದ್ದಾರೆ. ಇದನ್ನು ಯಾರು ಅನ್ನುವುದನ್ನು ನಾನು ನಿಮಗೆ ಬಿಡ್ತೀನಿ, ನಾನು ಹೇಳಕ್ಕೆ ಹೋಗಲ್ಲ, ನನಗದು ಅಗತ್ಯ ಇಲ್ಲ. ಆದರೆ ಇದು ಉದ್ದೇಶವಿಲ್ಲದೆ ಇದು ಹೊರಗೆ ಬರುತ್ತೆ ಅನ್ನೋದು ಒಬ್ಬ ಪತ್ರಕರ್ತನಾಗಿ ನಾನು ನಂಬೋದು ಕಷ್ಟ. ಯಾಕಂದರೆ ಹೊರಗೆ ಬರೋದಿದ್ರೆ ಎಂದೋ ಹೊರಗೆ ಬರಬೇಕಿತ್ತು. ಒಂದು ವರ್ಷದ ಹಿಂದೆ ಪ್ರಜ್ವಲ್ ರೇವಣ್ಣನ ಕತೆ, ಸೂರಜ್ ರೇವಣ್ಣನ ಕತೆ, ಇದೆಲ್ಲ ಹೊರಗೆ ಬರಬೇಕಾಗಿತ್ತು. ಅದರಿಂದ ಈಗ ಲೇಟೆಸ್ಟಾಗಿ ಬರುತ್ತೆ. ಸೊ ಇದಕ್ಕಿದ್ದಾಗೆ ಸೂರಜ್ ರೇವಣ್ಣ 16ನೇ ತಾರೀಕು ಅವನ ಮೇಲೆ ಏನು ಲೈಂಗಿಕ ದೌರ್ಜನ್ಯ ನಡೆಯುತ್ತೆ, ಸಲಿಂಗ ಕಾಮ. ಅವರು ಬರ್ತಾರೆ, ಚಾನಲಿಗೆ ಬರ್ತಾರೆ, ಹೇಳಿಕೆ ಕೊಡ್ತಾರೆ. ಚಾನಲ್ ಹೇಳಿಕೆಗಳು ಇದು ಒಂದು ನಂತರ ಅವರು ಇದುವರೆಗೆ ಹೋಗಿ ಪೊಲೀಸರಿಗೆ ದೂರು ಕೊಟ್ಟಿರಲ್ಲ, ಅವರೊಂದು ಇಮೇಲ್ ಮಾಡಿರ್ತಾರೆ. ಸೊ ಇವತ್ತು ಸಂಜೆ ಹೋಗಿ ಅವರು ಪೊಲೀಸರಿಗೆ ದೂರು ಕೊಡ್ತಾರೆ. ಸೊ ಆ ದೂರು ದಾಖಲಾಗುತ್ತೋ ಏನಾಗುತ್ತೋ ಏನು ಕೇಸ್ ರಿಜಿಸ್ಟರ್ ಮಾಡ್ಕೋತಾರೆ, ನೋಡಿ ಮಾಡ್ಕೊಂಡೇ ಮಾಡ್ಕೋತಾರೆ ಬಿಡಿ, ಏನು ಮಾಡ್ಕೊಳ್ಳಲ್ಲ ಅಂತ ನನಗೆ ಅನಿಸಲ್ಲ. ಈ ಕೇಸ್ ರಿಜಿಸ್ಟ್ರು ಆಗ್ಬೋದು. ಆದರೆ ಈ ನಡುವೆಯೇ ಇವರು ಬ್ಲ್ಯಾಕ್ ಮೇಲ್ ಆಯಾಮ ಒಂದು ಕೂಡ ಕೊಡಲಾಗ್ತಾ ಇದೆ. ಸೊ ಯಾರು ಈ JDS ಕಾರ್ಯಕರ್ತ ಇದ್ದಾರೆ, ಆತ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಯತ್ನ ಮಾಡ್ತಾನೆ ಅಂತ ಆ ಕೇಸ್ ಒಂದು ದಾಖಲಾಗಿದೆ. ಎನಿವೆ, HD Revanna ಕುಟುಂಬದ ರಾಜಕೀಯ ಬದುಕೇನಿದೆ, ಆ ಬದುಕು ಇನ್ನೂ ಚೇತರಿಸಿಕೊಳ್ಳುವುದು ಕಷ್ಟ. ಆ ಕುಟುಂಬ ರಾಜಕೀಯವಾಗಿ ದೂರವಾಗುವ ಸ್ಥಿತಿ ಬಂದಿದೆ. ಇದರಿಂದ ಲಾಭ ಪಡೆಯುವವರು ಯಾರೋ ಉದ್ದೇಶಪೂರ್ವಕವಾಗಿ ಅವರನ್ನು ಇದುವರೆಗೆ ಕಾಯ್ದುಕೊಂಡು ಬಂದವರು ಈಗ ರಾಜಕೀಯ ಕಾರಣಕ್ಕಾಗಿ ಈ ಘಟನೆಗಳ ಹೊರಗೆ ಹೋಗುವುದಕ್ಕೆ ಕಾರಣರಾಗಿರಬೇಕು ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡೋಕ್ಕೆ ಸಾಧ್ಯ ಆಗಿದ್ದರೆ ಒಂದು ಮುಷ್ಟಿ ಪ್ರೀತಿಯನ್ನು ನನ್ನ ಸಲುವಾಗಿ ತೆಗೆದಿಡಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.